ಕಾಂಗ್ರೆಸ್ ಪಕ್ಷ ನಮ್ಮಲ್ಲಿಯ ನಾಯಕರು ಇದ್ರ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇದ್ದಾರೆ ಆ ಅನಾಲಿಸ್ ಮೇಲೆ ಸತ್ಯ ಏನೋ ತಲುಪುತ್ತದೆ ಬಟ್ ಮೇಲ್ನೋಟಕ್ಕೆ ಇವತ್ತು ಬುರುಸ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಏನಿದೆ ಬಹುಶಃ ಭಾರತ ದೇಶದ ಇತಿಹಾಸದಲ್ಲಿ ಯಾವ ಚುನಾವಣೆ ಕೂಡ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಆಗ್ಬೋದು ಹೀಗಾಗಿ ಸಹಜವಾಗಿ ಒಂದು ಸಹ ಏನೋ ಒಂದು ರೀತಿಯ ಒಂದು ಸಂಶಯ ಉತ್ಪನ್ನನಾಗುತ್ತೆ ಅದೇನೇ ಇರಲಿ ಇವತ್ತು ಜನ ತೀರ್ಪೇನು ಕೊಟ್ಟಿದ್ದಾರೆ ಜನರ ತೀರ್ಪನ್ನು ನಾವು ತೆರೆದಾಗಿ ಓದ್ತೇವೆ ತೀರ್ಪನ್ನು ಒಪ್ತೀವಿ ತುಂಬ ಆ ಕಠಬಂಧನಕ್ಕೆ ಯಾರು ಮಾತು ಹಾಕಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ ಹೀಗಾಗಿ ನೋಡೋಣ ನಮ್ಮ ರಿಸರ್ಚ್ ಟೀಮ್ ಏನಿದೆ ಡೆಲ್ಲಿಯಲ್ಲಿ ಏನಾದರೂ ಅನಾಲಿಸಿಸ್ ಮಾಡ್ತದೆ ಅದಾದಮೇಲೆ ಒಂದು ಟೆಕ್ಟಿಕ್ಅಪ್ ಮಾಡ್ತಾರೆ ನಾನೀಗ ಅದನ್ನು ಹೇಳುವಷ್ಟು ನನಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ ಆದರೆ ಕೂರ್ಚೂರಿ ಆಗಿದ್ದು ಮೇಲೆ ನೋಡಿದ್ದೀವಿ ಎಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ಪೈಸ ರೂಪಾಯಿನ ಹೋಗಿದ್ದೆ ಅದೆಲ್ಲ ಗೊತ್ತದೆ ಹೋದಿಲ್ಲ ರೀ ಎಪ್ಪತ್ತೈದು ರೂಪಾಯಿದ್ರೆ ನಾನು ಬಾಯ್ಬಿಟ್ಟು ಎಲ್ಲ ನಮ್ಮ ಅಡ್ತನ್ನು ನೋಡಿದ್ದೀವಿ ಅಲ್ಲಿ ನಮ್ಮ ಪಾರ್ಲಿಮೆಂಟ್ನಲ್ಲಿ ಬೆಂಗಳೂರು ಸೆಂಟ್ರಲ್ನಲ್ಲಿ ಅಲ್ಲಿ ನೋಡಿದ್ದೀವಿ ಎಲ್ಲೋ ಒಂದು ಕಡೆ ಎಲೆಕ್ಷನ್ ಕಮಿಷನ್ನು ಈ ರಿಫಾರ್ಮ್ಸ್ ತರಬೇಕು ಸುಮ್ಮನೆ ಅಫಿಡವಿಟ್ ಹಾಕಿ ಅದು ಮಾಡಿ ಇದು ಮಾಡಿ ಅಂತ ರಿಫಾರ್ಮ್ಸ್ ತಂದು ದಿವಸ ಚುನಾವಣೆ ಪಾರದರ್ಶಕವಾಗಿ ನಾವು ಕೇಳೋದೇನು ಕಾಂಗ್ರೆಸ್ ಸಹಾಯ ಮಾಡೋದಕ್ಕೆ ಅಥ್ವಾ ಪಾರದರ್ಶಕವಾಗಿ ಆ ಆದ್ಮೇಲೆ ಆ ಚುನಾವಣೆ ಆದ್ಮೇಲೆ ಸೋಲು ಗೆಲುವು ನಾವು ಅವಾಗ ನಾವು ಸೋತ್ರ ಕೂಡ ಒಪ್ಕೊಳ್ಬೇಕಾಗ್ತದೆ ಯಾಕಂದ್ರೆ ಪಾರದರ್ಶಕವಾಗಿ ಅನಾಲಿಸ್ ಮಾಡ್ತಾ ಇದಾರೆ ಸೆಂಟ್ರಲ್ ಟೀಮ್ ಸರ್ ಲಕ್ಷ ಅಂತ ಒಂದೇ ಒಂದು ಸಾಕ್ಷಿ ನನಗೆ ನನಗೆ ಸಾಕ್ಷಿ ಇಲ್ಲೇ ಇದೆ ಅಲ್ಲ ಇಲ್ಲೇ ಇಲ್ಲ ಸೆಂಟ್ರಲ್ ಇದೆ ಬೆಂಗ್ಳೂರ್ನಲ್ಲಿ ಸಾಕ್ಷಿ ಬೇಕಾದಷ್ಟಿದೆ ಬಿಹಾರ ಯಾಕೆ ಇಲೆಕ್ಷನ್ದವರು ಎಲ್ಲ ಕಮಿಷನ್ ಎಲ್ಲಾನು ಲಿಂಕ್ಸ್ ಡಿಲೀಟ್ ಮಾಡಿದ್ರು ಸೊಮ್ನೆ ಬಿಡಿಯದಲ್ಲ ಬಿಡೋದು ಬಿಹಾರದ ಬಗ್ಗೆ ನಾನು ಹೇಳ್ತೇನೆ ಸೆಂಟ್ರಲ್ ಟೀಮ್ ಅನಾಲಿಸಿಸ್ ಮಾಡ್ತಾ ಇದಾರೆ ಅನಾಲಿಸಿಸ್ ಮಾಡ ಅಲ್ಲಿ ಅಲ್ಲಿ ಡೆಲ್ಲಿಂದು ರಿಲೀಸ್ ಆಗ್ತದೆ ರಿಲೀಸ್ ಆಗ್ತದೆ ನಾವು ರಿಲೀಸ್ ಮಾಡ್ತಾ ಆಯ್ತಾ ಕಾಂಗ್ರೆಸ್ ಮುಖಂಡರು ಹೇಳಿದ್ರು ನಾವು ಸರ್ಕಾರ ರಚನೆ ಆದ್ಮೇಲೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿ ದುಡ್ಡು ಹಾಕಿದ್ವಿ ಆದ್ರೆ ಬಿಹಾರದಲ್ಲಿ ಚುನಾವಣೆ ಮುಂಚೆ ಹೌದು ಅದು ಒಂದು ಕಾರಣ ಬಿಹಾರದಲ್ಲ ಬಿಹಾರದಲ್ಲಿ ಮಹಾರಾಷ್ಟ್ರದಲ್ಲಿ ಆರು ತಿಂಗಳು ಮೊದಲ ಲಾಡ್ಕಿ ಬೇನ ನಾವು ಸರ್ಕಾರ ಬಂದ್ಮೇಲೆ ಗ್ಯಾರಂಟಿ ಕೊಟ್ಟು ಪ್ರಾರಂಭ ಮಾಡಿದ್ದಿಲ್ಲ ನಾವು ಗ್ಯಾರಂಟಿಯನ್ನು ಹೇಳಿದೀವಿ ಅಪಕಾರ ನಾವು ನಡೆದಿದ್ದೀವಿ ನಡೆದಿವಿ ಬಂದ ಮೇಲೆ ಜನರಿಗೆ ಮಾತನ್ನು ಕೊಟ್ಟಿದ್ದೆ ಉಳಿಸ್ಕೊಂಡಿದ್ದೀವಿ ನುಡಿದಂತೆ ನಡೆದಿದ್ದೀವಿ ನಾವು ಆದ್ರೆ ಇಲ್ಲಿ ಅದು ಅಮಿಷ ಚುನಾವಣೆ ಮುಂಚೆ ಅದೇನು ಹತ್ತು ಸಾವಿರ ರೂಪಾಯಿ ಕೊಟ್ಟಂಗೆ ಅದು ಸರ್ಕಾರ ಅಕೌಂಟ್ ಅದೇ ಒಂದು ಕುಟಿ ಐವತ್ತು ಹತ್ತು ಸಾವಿರ ರೂಪಾಯಿ ಅದನ್ನ ಒಂದು ಓಟಿ ಕೊಟ್ಟಂಗೆ ಅದು ಕರೆಕ್ಟ್ ಹೌದಲ್ವ ನಿಮಗೂ ಗೊತ್ತದ ಸತ್ಯ ಅನ್ನೋದು ಸುಮ್ಮನೆ ಯಾಕೆ ನೀವು ಮಾತಾಡ್ತೀರಿ ಅಫಿಷಿಯಲಿ ಕೊಟ್ಟಂಗೆ ಗೌರ್ಮೆಂಟ್ ಹಣ ವಿರೋಧ ಹಣ ಅಲ್ಲ ಕ್ಯಾಂಡಿಡೇಟ್ ಹಣ ಅಲ್ಲ ಗೌರ್ಮೆಂಟ್ ಹಣ ಏನ್ರಿ ಪ್ರಚಾರದ ವೇಳೆ ಯಾರು ವಿರೋಧ ಮಾಡಲಿಲ್ಲ ಸರ್ ಮಾಡಿದಾರೆ ವಿರೋಧ ಮಾಡಿದಾರೆ ಅಲ್ಲ ಗಟ್ಟಿಯಾಗಿ ಮಾಡಲಿಲ್ಲ ಸರ್ ಮಾಡಿದಾರೆ ನೀವು ಮತ್ತೆ ಅಂತ ಮಾಡ್ಬೇಕಲ್ಲಪ್ಪ ನೀವು ಇದು ಸರಿಯಲ್ಲ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಲ್ಲ ಇದು ಈ ರೀತಿ ಇದು ವೋಟ ವೋಟ್ ಖರೀದಿ ಮಾಡುವಂತದ್ದು ಅಂತ ಹೇಳಿ ನೀವು ಹಾಕ್ಬೇಕಲ್ಲ ನೀವು ಬಿಡೋದವರು ನೀವ್ಯಾಕ್ ಹಾಕ್ಲಿಲ್ಲಪ್ಪಾ ಅದು ಅದು ಆ ಹಾಕಬೇಕಾಗಿದ್ದು ವಿಡಿಯೋದವರು ನೀವು ಶಾಂತ ಇರ್ತೀರಿ ಕೆಲವೊಂದು ವಿಷಾರದಲ್ಲಿ ಇಡಿ ಐ ಟಿ ಅವನಾಗ ದುರುಪ್ಯ ಮಾಡ್ತೀವಿ ಈ ಆಯೋಗನು ದುರುಪಯ ಮಾಡುವಂಥ ಮೂಲಕ ಈ ತರ ನೋಟಕ್ಕೆ ಮತ್ತು ಕೆಲವೊಂದು ವಿಷಯಗಳು ಅದನ್ನ ಅದನ್ನ ದೃಢೀಕರಿಸ್ತಾವ ಆಳಂದ ಆಗ್ಲಿ ಬೆಂಗಳೂರು ಸೆಂಟ್ರಲ್ ಆಗಲಿ ಮತ್ತು ಬೇರೆ ಬೇರೆ ಕಡೆ ಮತ್ತು ಎಷ್ಟು ನೈಂಟಿ ಪರ್ಸೆಂಟ್ ಸ್ಟಾಕು ರೇಟು ಮತ್ತು ಇಲೆಕ್ಷನ್ ಕಮಿಷನ್ದವರು ಅದನ್ನು ತನಿಖೆ ಮಾಡೋ ಬದಲು ಅಫಿಡವಿಟ್ ಹಾಕಿ ಒಬ್ಬ ಪಾರ್ಲಿಮೆಂಟ್ ಅಪೋಸಿಷನ್ ಲೀಡರು ಪಾರ್ಲಿಮೆಂಟ್ ಮೆಂಬರ್ ಅವರು ರಾಹುಲ್ ಗಾಂಧಿ ಸೆಂಟ್ರಲ್ ಅದ ಕೇಂದ್ರ ಲೋಕಸಭೆದಲ್ಲೇ ಅಪೋಸಿಷನ್ ಲೀಡರು ಅಂದ್ರೆ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತಾರೆ ಅವ್ರಿ ಅಫಿಡವಿಟ್ ಹಾಕಿ ಅಂತ ಕೇಳ್ತೀರಿ ಓದ್ ತಗೊಂಡೇ ಅವರು ಲೋಕಸಭಾ ಮೆಂಬರ್ ಆಗಿರ್ತಾರಲ್ಲ ಓದ್ ತಗೊಂಡೇ ಅವರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ

ಅವರು ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರ ಭೇಟಿ ಆಗಿದ್ದಾರೆ ಅನೇಕ ರಾಜಕೀಯ ವಿಚಾರಗಳು ಬಿಹಾರ್ ಜನ ಚುನಾವಣೆ ಚರ್ಚೆ ಮಾಡಿದ್ದಾರೆ ಭೇಟಿ ಆಗ್ತದೆ ಮೋದಿ ಅವರಿಗೆ ಈಗ ನಾನು ಲಾಸ್ಟ್ ಟೈಮ್ ತೊಂಬ ಬೆಳೆಗಾರ್ದು ನಾಳೆ ಮೋದಿ ಅವ್ರಿಗೆ ಪ್ರಸ್ತಾಪ ಆಗ್ತದೆ ಯಾಕಂದ್ರೆ ಎಫ್ ಆರ್ ಪಿ ಫಿಕ್ಸ್ ಮಾಡ್ಕೊಳ್ಳೋರು ಕೇಂದ್ರ ಸರ್ಕಾರ ಆ ಎಫ್ ಆರ್ ಪಿ ಜೊತೆಗೆ ರಿಕವರಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ ಎಂ ಎಸ್ ಪಿ ಶುಗರ್ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ ನಿಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಆಮದು ಮಾಡಿಕೊಳ್ಳುವಂಥದ್ದು ನಿರ್ಯ ಮಾಡುವಂಥದ್ದು ಎಕ್ಸ್ಪೋರ್ಟ್ ಮಾಡೋದು ಯಾರು ಕೇಂದ್ರ ಸರ್ಕಾರ ಎಥನಾಲ್ ಖರೀದಿ ಮಾಡುವಂಥವ್ರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಏನು ಪಾಲ್ರಿ ಇಂಪ್ಲಿಮೆಂಟ್ ಮಾಡೋದು ಅವ್ರು ಹೇಳಿದ್ದು ಅವ್ರು ಎಫ್ ಆರ್ ಪಿ ಏನು ಫಿಕ್ಸ್ ಮಾಡ್ತಾರೆ ಮತ್ತು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿ ಇವತ್ತು ಹೇಳ್ತಾ ಇದ್ದೀನಿ ನಾನು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದಂಥದ್ದು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಎಫ್ ಆರ್ ಪಿ ಎಷ್ಟು ಫಿಕ್ಸ್ ಮಾಡಿದ್ದಾರೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ರೈತರು ಏನೋ ಕೊಟ್ಟಬಿಡಿ ಅಂತ ಹೇಳಿ ನೀವು ಟಿವಿದಾಗ ಹಾಕ್ತೀರಿ ಕೇಂದ್ರ ಸರ್ಕಾರ ರೂಪಾಯಿ ಫಿಕ್ಸ್ ಮಾಡಿದೆ ರಾಜ್ಯ ಸರ್ಕಾರ ಬಿಡಬೇಕು ಅಂತ ಹೇಳಿ ಐವತ್ತರಲ್ಲಿ ಉದ್ಗು ಹೇಳ್ತಾ ಇದೀನಿ ವಿಶೇಷವಾಗಿ ಟಿವಿದವರಿಗೆ ಎಲ್ಲರಿಗೂ ನಿಮಗೆ ಆ ಮೂರ್ ಸಾವಿರದ ಐದನೂರ ಐವತ್ತರಲ್ಲಿ ಎಂಟುನೂರರಿಂದ ನೂರ ಒಂಬತ್ತು ರೂಪಾಯಿ ಕಟಾವು ಮಾಡುವುದು ಮತ್ತು ಸಾಗಾಣಿಕೆ ಮಾಡುವಂತದ್ದು ಅದಕ್ಕೆ ಹಾರ್ವೆಸ್ಟಿಂಗ್ ಅಂಡ್ ಎಚ್ ಎನ್ ಟಿ ಅಂತ ಹಾರ್ವೆಸ್ಟಿಂಗ್ ಟ್ರಾನ್ಸ್ಪಾರ್ಟೇಷನ್ ಅಂದ್ರೆ ಕಬ್ಬು ಕಡಿಯೋದು ನಮ್ಮ ಸಾಗಾಣಿಕೆ ಮಾಡೋದು ಫ್ಯಾಕ್ಟ್ರಿ ತನಕ ಒಳಗೊಂಡೈತೆ ಮೂರು ಕಡಿಮೆ ಮಾಡುದು ಎಷ್ಟು ಸಾವಿರದ ಏಳ್ನೂರು ಎರಡ್ ಸಾವಿರದ ಏಳುನೂರ ಐವತ್ತು ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ದು ರೈತರಿಗೆ ಎಷ್ಟು ಎರಡು ಸಾವಿರದ ಏಳ್ನೂರ ಐವತ್ತು ಅದು ಯಾರಿಗೆ ಹತ್ತುವರೆ ಪರ್ಸೆಂಟ್ ರಿಕವರಿ ಇದ್ದವ್ರಿಗೆ ಅದಕ್ಕಿಂತ ಕಡಿಮೆ ಇದ್ದವ್ರಿಗೆ ಅದು ಎರಡು ಸಾವಿರದ ಐದ್ ನಾಲ್ಕುನೂರು ಬಿಡ್ತದೆ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದಷ್ಟು ಎರಡು ಸಾವಿರದ ಏಳ್ನೂರು ಈಗ ಹೇಳಿತ್ತಲ್ಲ ಈಗ ಯಾರು ಹೋರಾಟ ಇಲ್ಲ ಈಗ ಈಗ ಹೇಳಂತ ರಾಕ್ ಈಗ ಕೇಂದ್ರ ಸರ್ಕಾರ ಎಪ್ಪ ಫಿಕ್ಸ್ ಮಾಡಿದ್ದು ಮೂರ್ ಸಾವಿರದ ಐದನೂರ ಐವತ್ತು ಮೈನಸ್ ಎಂಟುನೂರು ಒಂಬತ್ನೂರು ಈಕ್ವಲ್ ಟು ಎಷ್ಟು ನೀವೇ ಲೆಕ್ಕ ಹಾಕ್ರಿ ಎರಡ್ ಸಾವಿರದ ಏಳ್ನೂರು ಎರಡ್ ಸಾವಿರದ ಏಳ್ನೂರು ರೂಪಾಯಿ ಐತೆ ಸಾವಿರದ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ನಾವ ರೈತರಿಗೆ ಇಂಪ್ಲಿಮೆಂಟ್ ಮಾಡೋಣ ಏನು ಸರ್ಕಾರ ಫಿಕ್ಸ್ ಮಾಡಿರಿ ಕೊಡ್ರಿ ಕೊಡ್ರಿ ಮಾತಾಡ್ತಾರ ಎಂ ಎಸ್ ಪಿ ಇದನ್ನ ಮಾಡಿದ್ ಮಾತಾಡ್ತಾರೆ ಮಾತಾಡ್ತಾರೆ ಪತ್ರ ಬರ್ದಿದ್ದಾರೆ ನೋಡಿದ್ರಲ್ಲ ಆ ಪತ್ರದ ಎಲ್ಲಾ ಅಂಶಗಳನ್ನ ಮಾತಾಡ್ತೀವಿ ಹೋರಾಟ ನಿಂತದಿಗೆ ಈಗಾರ ಸತ್ಯ ಅರ್ಥ ಮಾಡ್ಕೊಡ್ರಿ ಈಗಾರ ಸತ್ಯ ನೀವು ಹಾಕ್ರಿ ಸರಿ ಈಗ ಸ್ಪಿರಿಟ್ ರಾಜ್ಯ ಸರ್ಕಾರಕ್ಕೂ ಆದಾಯ ಬರ್ತಾ ಇದೆ ಆ ಫಿಕ್ಸ್ ಕೇಂದ್ರ ಸರ್ಕಾರ ನಮ್ಮ ರಾಜ್ಯದಲ್ಲಿ ಎಷ್ಟು ಹೋಗತಿ ಹದಿನಾಲ್ಕನೇ ಫೈನಾನ್ಸ್ ಹದಿನೈದನೇ ಫೈನಾನ್ಸ್ನಾಗ ನಮ್ಗೆ ಅನ್ಯಾಯ ಆಗಿದ್ದು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಟಿ ಆಗಿ ಹದಿನಾರು ಸಾವಿರ ಕೋಟಿ ರೂಪಾಯಿ ನಾನು ತಗೊಂಡಿದ್ದು ಹದಿನೈದು ಪೈಸೆ ಬರೋಂಗಲ್ಲ ನಮ್ಗೆ ವಾಪಸ್ಸು ನೂರು ರೂಪಾಯಿ ನಾವು ಎಂಟು ಹಾಕಿ ಕೊಡ್ತೀವಿ ಇನ್ನು ರಾಜ್ಯದ ಪರವಾಗಿಲ್ಲ ನೋ ಕೇಂದ್ರದ ಪರವಾಗಿಲ್ಲ ರಾಜ್ಯದ ಇಂಟ್ರೆಸ್ಟ್ ಇಲ್ಲ ನಮ್ಗೆ ಯಾರಿಗೂ ಸರ್ ಈಗ ಪ್ರವಾಹ ಕಳೆದಾಗಿ ಕೂಡ ಕೇಂದ್ರದವರು ಸರಿಯಾಗಿ ಪರಿಹಾರ ಕೊಡಲಿಲ್ಲ ಸುಪ್ರೀಂ ಕೋರ್ಟ್ ಮೆಟ್ಲಿ ಹೋಗಿ ಪರಿಹಾರ ತಗೊಂಡಾಗ ನೋಡ್ರಿ ಪರಿಹಾರ ಕೊಡ್ತಾ ಇಲ್ಲ ಇನ್ನು ಸುಪ್ರೀಂ ಕೋರ್ಟ್ಗೆ ಹೋಗಿ ಚಿಂತನೆ ಮಾಡ್ತಾ ಇದ್ರೆ ಅಥವಾ ಕೇಂದ್ರ ಸ್ಪಂದನೆ ಮಾಡ್ತಾ ಇದೀವಿ ರಾಜ್ಯ ಸರ್ಕಾರ ಎಲ್ಲ ಕ್ರಮಗಳನ್ನ ಏನ್ ಕೈಕೋಬೇಕು ಅಂತ ಕೈಕೋತೀವಿ ನೀವು ಮೊನ್ನೆನೂ ನೋಡಿದೀರಿ ನಮ್ಗೆ ಏನು ಬೆಳೆ ನಾಶ ಆದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ಇಕ್ವಲ್ ಹಣ ಹಾಕಿ ಕೊಡುವಂತ ಅವಶ್ಯಕತೆ ಇರಲಿಲ್ಲ ಅದು ರಾಜ್ಯ ಸರ್ಕಾರ ಕೂಡಿಸಿ ಕೂಡಿದೆ ನಮ್ಮ ಬದ್ಧತೆ ಪ್ರಶ್ನೆ ಮಾಡಬೇಡ್ರಿ ನಾಳೆ ಪ್ರಶ್ನೆ ಮಾಡ್ರಿ ನೀವು ಸರ್ ವಿಮಾನ ಪರಿಹಾರ ಬಂದಿಲ್ಲ ಸರ್ ಅವರು ಪಾಪ ಅದೆಲ್ಲಾನು ಕೂಡ ನಡೀತಾ ಇದೆ ಏನೇನು ಪರಿಹಾರ ಕೊಡಬೇಕು ಅನ್ನೋದನ್ನ ಈಗಾಗ್ಲೇ ನಮ್ಮ ರೆವೆನ್ಯೂ ಮಿನಿಸ್ಟರ್ ಅದಕ್ಕೆ ಚೀಫ್ ಮಿನಿಸ್ಟರ್ ಎಲ್ಲ ಮಾಡ್ತಾ ಇದ್ದಾರೆ ಅದಕ್ಕೆ ಕೇಂದ್ರ ಸರ್ಕಾರಕ್ಕೂ ನಡೆಯೋಲ್ಲ ಅವಾಗಲೂ ಕೂಡ ಪ್ರಧಾನಮಂತ್ರಿಗಳ ಕಡೆಗೆ ಹೋಗ್ತೀವಿ ಕೊಡಬೇಕಾಗ್ತದೆ ಎನ್ ಡಿ ಆರ್ ಎಫ್ ಮಾರ್ಮ್ಸು ಇದೆಲ್ಲನೂ ಮಾಡೋದು ಫಿಕ್ಸ್ ಮಾಡಿದೆ ಇದು ಕೇಂದ್ರ ಸರ್ಕಾರ ಹಿಂದೆ ಕೋಶಿ ನದಿ ಆದಾಗ ಬಿಹಾರಕ್ಕೆ ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ದು ಹೀಗಾಗಿ ಹೋಗ್ತೀವಿ ನಾವು ಎಚ್ ಬಹುಶಃ ನಾಳೆ ಏನೋ ಪ್ರಧಾನಮಂತ್ರಿ ಭೇಟಿ ಆಗ್ತಾರಲ್ಲ ಪ್ರಧಾನ ಮುಖ್ಯಮಂತ್ರಿ ಕೂಡ ಪ್ರಸ್ತಾಪ ಮಾಡ್ತಾರೆ ಸಿ ಎಂ ಅವರು ಹೈಕ್ ಮಾಡಿ ಭೇಟಿ ಆಗಿ ಈಗ ಡಿ ಸಿ ಎಂ ಅವರು ಹೋಗಿ ಭೇಟಿ ಆಗ್ತೀನಿ ಏನು ಇಲ್ಲ ಏನು ಹೇಳ್ಬೇಕು ನಾವು ನಾವು ಹೋದ್ರೆ ಹೈಕಮಾಂಡ್ ಭೇಟಿ ಏನಪ್ಪಾ ಏನಪ್ಪ ನಮ್ಮ ಪಕ್ಷದ ಹೈಕಮಾಂಡ್ ನಾವು ಭೇಟಿ ಆಗೋದು ಏನು ಬಿಜೆಪಿ ಜೆ ಪಿ ಅವ್ರ ಪಕ್ಷಕ್ಕೆ ಹೋದಾಗ ಭೇಟಿ ಆಗಂಗಿಲ್ಲ ಅಮಿತ್ ಶಾ ಅವರಿಗೆ ಮೋದಿ ಅವ್ರ ಹತ್ರ ಭೇಟಿ ಆಗಿ ಬಿಟ್ರೆ ಯಾರಿಗೂ ಏನ್ರಿ ಏನ್ರಿ ಅವ್ರ ಊರು ಭೇಟಿ ಆಗಲ್ಲ ನಡ್ಡ ಗಿಡ್ಡ ಭೇಟಿ ಆಗ್ತಾರಲ್ಲ ಸಾಧಂಗಿಲ್ಲ ನಮ್ಮ ಶಾಸಕರೇನು ಜನ ಅದೀವಿ ಪ್ರತಿಯೊಬ್ಬರಿಗೆ ಹಕ್ಕಿದೆ ಮಂತ್ರಿ ಆಗ ತಪ್ಪೇನಿದೆ ಮಂತ್ರಿ ಆಗುವ ಆಶೆ ಎಲ್ಲರಿಗೂ ಗೊತ್ತದೆ ಇದಾರೆ ಎಲ್ಲರೂ ತಪ್ಪೇನ ಹದಿನೈದಕ್ಕೂ ಹೆಚ್ಚು ಶಾಸಕರು ಬದಲಾವಣೆ ನಮ್ಗೆ ಹೇಳಿದ್ ಕಡೆಯಲ್ಲ ಚರ್ಚೆ ಚರ್ಚ ಐ ಕಮಾಂಡ್ ಏನು ತೀರ್ಮಾನ ಮಾಡ್ತದ ಅಂತಿಮ ನಮ್ಮಲ್ಲಿ ಎಸ್ ಸರ್ ಅದ್ರಲ್ಲಿ ರೈಲ್ವೆ ಸ್ಟೇಷನ್ಗೆ ಸಿದ್ದೇಶ್ವರ ನಮ್ಮ ಹೆಸರು ಅದು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಆಲ್ರೆಡಿ ಇಟ್ಟಿದ್ದಾರೆ ಅಂತ ನೋಡಿ ಕೇಂದ್ರ ಸೋಶಿಯಲ್ ಮೀಡಿಯಾದಾಗ ಇರಲಿಲ್ಲ ಘಟರ್ ನೋಡಿರಿ ನೀವು ಹೌದು ಸರ್ ಅದು ಕೇಂದ್ರ ನಾವು ಇಡಕ್ಕೆ ಬರಲ್ಲ ಕೇಂದ್ರ ಸರ್ಕಾರ ಕಳ್ಸಿ ಎಲ್ ಕೇಂದ್ರ ಸರ್ಕಾರ ಬರೋದು ಇಲ್ಲಿದು ಆಮೇಲೆ ಬೀದರ್ದು ಬೆಳಗಾಂದು

ನವಂಬರು ಡಿಸೆಂಬರು ಜಾನುವರಿ ಅದು ಏನೇ ಇರಲಿ ಒಂದು ಹೊಸ ಕ್ರಾಂತಿ ಆಗ್ತದೋ ಬಿಡ್ತದೋ ಏನೇ ಇದ್ದರೂ ಕೂಡ ಯಾರ ಕೈಯಾಗೂ ಏನೂ ಇಲ್ಲ ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಎಂ ಪಿ ಪಾಟರು ಕಾರ್ಯಕರ್ತ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಅಂತಿಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಹೈಕಮಾಂಡ್ ಐ ಸಿ ಸಿ ಅಧ್ಯಕ್ಷರು ಶ್ರೀಮತಿ ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿಯವರು ಇವರೆಲ್ಲ ಏನು ತೀರ್ಮಾನ ಮಾಡ್ತಾ ಸಿಡಿಸಿ ಇರ್ತದೆ ಇವರೆಲ್ಲರೂ ಏನು ತೀರ್ಮಾನ ಇರ್ತಾರ ಅಂತಿಮ ಮಂಡ್ಯ ಸಲೀಮ್ ಅಹಮ್ಮದ್ ಬಂದಾಗ ಬದಲಾವಣೆ ಅಂತ ಆಗೋ ಖಚಿತ ಅವ್ರು ತಪ್ಪಾ ಅವರೇ ಹೇಳಿದಾರ ಸ್ವಾಭಾವಿಕವಾಗಿ ಎರಡೂರು ವರ್ಷ ನಮ್ಗೂ ಒಂದು ಅವಕಾಶ ಸಿಗ್ತದಪ್ಪ ಅಂತ ಇರ್ತದೆ ಅವ್ರಿಗೆ ತಪ್ಪೇನಿದೆ ಸಲೀಮೊಹ ಕೂಡ ಪಾಪ ಪಕ್ಷ ಸಲ ಕುಡಿದಾರೆ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ತಪ್ಪೇನಿದೆ ತಪ್ಪೇನ ಎಲ್ಲರಿಗೂ ಬಕ್ಕಿದೆ ನೂರಾ ಮೂವತ್ತಾರು ಜನ ಶಾಸಕರು ಎಲ್ಲರೂ ಬಂದಿದೆ